ಶ್ರೀ ಮುತ್ತುರಾಯಸ್ವಾಮಿ ದೇವಾಲಯದ ವಿಮಾನ ಗೋಪುರ ಕಳಸ ಪ್ರತಿಷ್ಠಾಪನೆ, ಮಹಾಕುಂಭಾಭಿಷೇಕ ಹಾಗೂ ಮಹಾಗಣಪತಿ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ನಡೆಯಲಿದೆ ಎಂದು ನಗರಸಭಾ ಸದಸ್ಯ ಎಂಪಿ ಅರುಣ್ ಕುಮಾರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇದೇ ಫೆಬ್ರವರಿ ಆರರಂದು ಸಂಜೆ ಗೋಪೂಜೆ, ಅನುಜ್ಞೆ, ಮಹಾಸಂಕಲ್ಪ, ಮಹಾಗಣಪತಿ ಆರಾಧನೆ, ಹೋಮ ಹವನ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಮತ್ತು ಏಳನೇ ತಾರೀಕು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಮಾನ ಗೋಪುರ ಕಳಸ ಪ್ರತಿಷ್ಠಾಪನೆ, ಶ್ರೀ ಗುರುನಾರಾಯಣ ಭಜನಾ ಮಂಡಳಿ ವತಿಯಿಂದ ಭಜನೆ, ಮಧ್ಯಾಹ್ನ ಒಂದು ಗಂಟೆಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ವೇದಿಕೆ ಕಾರ್ಯಕ್ರಮದಲ್ಲಿ ಆರ್ಯ ಈಡಿಗರ ಮಹಾಸಂಸ್ಥಾನದ ಶ್ರೀ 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 ವಿಖ್ಯಾತಾನಂದ ಸ್ವಾಮೀಜಿ, ಶ್ರೀ ರೇಣುಕಾನಂದ ಸ್ವಾಮೀಜಿ, ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ, ಮಾಜಿ ಹಾಲಿ ಶಾಸಕರುಗಳು ಮತ್ತು ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು.
ಮುದ್ದುಮಗೆರೆ ಮುತ್ತುರಾಯಸ್ವಾಮಿ ದೇವಾಲಯದಲ್ಲಿ ವಿಮಾನ ಗೋಪುರದ ಕಳಸ ಪ್ರತಿಷ್ಠಾಪನೆ ಮತ್ತು ಮಹಾ ಕುಂಭ ಕುಂಭಾಭಿಷೇಕ ಮತ್ತು ಮಹಾಗಣಪತಿ ಪುನರ್ ಪ್ರತಿಷ್ಠಾಪನೆ ಮಹೋತ್ಸವನ ಹಮ್ಮಿಕೊಂಡಿದ್ದೀವಿ. ಈ ಗ್ರಾಮದಲ್ಲಿ ಏನು ಮುತ್ತುರಾಯಸ್ವಾಮಿ ದೇವಸ್ಥಾನ ಸುಮಾರು ನೂರಾರು ವರ್ಷ ಹಳೆ ಇತಿಹಾಸ ಇರುವಂಥ ಪ್ರಸಿದ್ಧಿಯಾದಂಥ ಈ ಈ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಹಿಂದಿನಿಂದಲೂ ಸಹ ಹಲವಾರು ರೀತಿಯಲ್ಲಿ ಪೂಜಾ ಮಹೋತ್ಸವಗಳು ನಡ್ಕೊಂಡು ಬರ್ತಾಯಿತ್ತು. ಎರಡು ಸಾವಿರದ ಎಂಟಾದಮೇಲೆ ಅದಕ್ಕೆ ನಮ್ಮ ಮುದ್ದುಮಗೆರೆ ಗ್ರಾಮಸ್ಥರೆಲ್ಲ ಸೇರಿ ನಮ್ಮ ನಾರಾಯಣಪ್ಪ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಅವರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ. ಅದಾದಮೇಲೆ ಏನಾಗುತ್ತೆ ಅಂದರೆ, ನಾರಾಯಣಪ್ಪ ಅಧ್ಯಕ್ಷ ಆದಮೇಲೆ ಆ ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ ಅವರು ತುಂಬ ಕಾಳಜಿ ವಹಿಸಿ ಅವರ ಸ್ವಂತ ಖರ್ಚಿನಿಂದ ಮತ್ತು ಹಲವಾರು ಏನು ದೇವಾಲಯದ ಅನುಯಾಯಿಗಳಿದ್ದಾರೆ ಅವರೆಲ್ಲರೂ ಸೇರಿ ಅಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಈ ಮುತ್ತುರಾಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಆಗಬೇಕು ಅಂತೇಳಿ ತೀರ್ಮಾನ ಮಾಡಿದ್ಮೇಲೆ ಇವ್ರಿಗೆ ಜವಾಬ್ದಾರಿ ಕೊಟ್ಟ ಕೊಟ್ಟಾಗಿದ್ದ ದಿನದಿಂದ ಇಲ್ಲಿವರೆಗೆ ಆಲು ಆಲ್ಮೋಸ್ಟ್ ಆಲು ಒಂದು ಎಂಟು ಹತ್ತು ವರ್ಷದಿಂದನೂ ಸಹ ಅಲ್ಲಿ ದೇವಸ್ಥಾನದ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ಪ್ರತಿ ವರ್ಷ ಹಲವಾರು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಒಂದು ಒಂದು ದೊಡ್ಡ ಸಮುದಾಯನ ಭವನವನ್ನು ಸಹ ಅಲ್ಲಿ ಮಾಡಿದ್ದಾರೆ. ಏನು ಮುದ್ದುಮಗೆರೆ ಗ್ರಾಮದಲ್ಲಿ ಮಧ್ಯಮ ವರ್ಗದವರಿದ್ದಾರೆ, ಅವ್ರಿಗೆಲ್ಲರಿಗೂ ಕೈಗೆಟುಕುವಂಥ ದರದಲ್ಲಿ ಆ ಸಮುದಾಯದ ಭವನನ ರೀಸನಬಲ್ ಪ್ರೈಸಲ್ಲಿ ಬಾಡಿಗೆಗೆ ನೀಡೋದ್ರ ಮೂಲಕ ಹಲವಾರು ಸರಳ ವಿವಾಹಗಳು, ಅದ್ಧೂರಿ ವಿವಾಹಗಳು ಸಹ ಅಲ್ಲಿ ಮಾಡ್ಕೊಂಬಂದಿದ್ದಾರೆ. ಅಲ್ಲಿ ಏನು ನಾವು ಇವ್ರು ತಗೋತಾರೆ ಅದಕ್ಕೆ ದುಡ್ಡು ಅದು ತುಂಬ ರೀಸನಬಲ್ ಆಗಿದೆ. ಈಗ ಮಂಡ್ಯ ಸಿಟೀಲಿ ಏನು ನಾವು ಚ ಕಲ್ಯಾಣ ಮಂಟಪಗಳಿಗೆ ದುಡ್ಡು ಕೊಡ್ತೀವಿ, ಅಷ್ಟೇ ಸವಲತ್ತುಗಳನ್ನ ಅವರು ಅಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಪ್ರೈಸ್ ಮಾತ್ರ ತುಂಬ ರೀಸನಬಲ್ ಆಗಿದೆ. ಅದರಿಂದ ಮುದ್ದುಮಗೆರೆ ಅಕ್ಕಪಕ್ಕದ ಕೀಲಾರ, ಆಲ್ಕೆರೆ ಸುತ್ತಮುತ್ತಲಿನ ಬೆಸಗರಳ್ಳಿಯಿಂದನೂ ಸಹ ಅಲ್ಲಿ ಬಂದು ಸುಮಾರು ಮದ್ದೂರು, ಬೆಸಗರಳ್ಳಿ, ಕೊಪ್ಪ ಅಲ್ಲೆಲ್ಲಿಂದ ಸಹ ಸುಮಾರು ಜನ ಬಂದು ಅಲ್ಲಿ ಮದುವೆ ಮಾಡೋದ್ರ ಮುಖಾಂತರ ಆ ಮುತ್ತತ್ತಿ ಮುತ್ತುರಾಯ ಸ್ವಾಮಿ ಸಮುದಾಯ ಭವನದ ಒಂದು ಸೇವೆನ ಪಡ್ಕೊಂಡಿದ್ದಾರೆ. ಇವತ್ತು ದಿನ ಏನು ಮಹಾಕುಂಭಾಭಿಷೇಕ ಅಲ್ಲಿ ನಡೀತಾ ಇದೆ, ಅದಕ್ಕೆ ಹಲವಾರು ಗಣ್ಯಾತಿ ಗಣ್ಯರೆಲ್ಲರೂ ಸಹ ಬಂದು ಭಾಗವಹಿಸ್ತಾ ಇದ್ದಾರೆ.
ಅದರಂತೆ ನಮ್ಮ ಆರ್ಯ ಈಡಿಗ ಮಹಾಸಂಸ್ಥಾನ ಸೋಲೂರು ಮಠದ ಪೀಠಾಧ್ಯಕ್ಷರಾದಂಥ ವಿಖ್ಯಾತಂಥ ಸ್ವಾಮೀಜಿಗಳು ಅವರ ದಿನ ದಿವ್ಯ ಸಾನ್ನಿಧ್ಯದಲ್ಲಿ ರೇಣುಕಾನಂದ ಸ್ವಾಮೀಜಿಗಳು, ನಾರಾಯಣಗುರು ಮಹಾಸಂಸ್ಥಾನ ನಿಟ್ಟೂರು ತೀರ್ಥಹಳ್ಳಿ ಇವರು ಮತ್ತು ನಮ್ಮ ಮಂಡ್ಯ ಜಿಲ್ಲೆಯ ಕೃಷಿ ಸಚಿವರು, ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿಯವರ ಘನ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಹಲವಾರು ಗಣ್ಯಾತಿಗಣ್ಯರು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಶಾಸಕರಾದಂಥ ಗಣಿಗ ರವಿಕುಮಾರ್ ಅವರು, ಸಚಿವರಾದಂಥ ಮಧು ಬಂಗಾರಪ್ಪನವರು, ನಮ್ಮ ಕರ್ನಾಟಕ ರಾಜ್ಯ ಆರ್ I ಡಿಗಳ ಸಂಘದ ಅಧ್ಯಕ್ಷ ಅಂತ ತಿಮ್ಮೇಗೌಡರು, ದಿನೇಶ್ ಗೂಳಿಗೌಡರು, ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ಉದಯರವರು, ಎಂ ಶ್ರೀನಿವಾಸ್ ಅವರು, ಹರತಾಳ್ ಹಾಲಪ್ಪನವರು, ಚಿನ್ನೇಗೌಡರು, ಸುಧಾಕರ್ ಅವರು, ಇನ್ನೂ ಹಲವಾರು ಗಣ್ಯಾತಿ ಗಣ್ಯರೆಲ್ಲ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಏನು ಸುತ್ತಮುತ್ತಲ ಗ್ರಾಮಸ್ಥರು, ಮಂಡ್ಯ ತಾಲೂಕಿನ ಎಲ್ಲ ಭಕ್ತ ವೃಂದದವರು, ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ಈ ಪೂಜಾ ಮಹೋತ್ಸವದಲ್ಲಿ ಬಂದು ಭಾಗವಹಿಸೋದ್ರ ಮೂಲಕ ಈ ನಮ್ಮ ಮುತ್ತುರಾಯ ಸ್ವಾಮಿ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತಾ.
ಗೋಷ್ಠಿಯಲ್ಲಿ ನಾರಾಯಣಪ್ಪ, ಕೃಷ್ಣಪ್ಪ, ವಸಂತಕುಮಾರ್ ಸ್ವಾಮಿ ಹಾಜರಿದ್ದರು.